ಉತ್ಪನ್ನ ಮಾರಾಟ ಸಹಕಾರಿ ಸಂಘ ಮತ್ತು ಜನತಾ ಬಜಾರ್ ಇದರ ರಾಜೀನಾಮೆಯಿಂದ ತೆರವಾದ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಲಾಗಿ ಈ ಚುನಾವಣೆಯಲ್ಲಿ ಮತದಾನಕ್ಕೆ ಪ್ರಕ್ರಿಯೆ ಪ್ರಾರಂಭಿಸಲಾಯಿತು.
ಇನ್ನ ಹತ್ರ ತಳ್ಳು.
ಅದರಲ್ಲಿ ಎಂ.ಕೃಷ್ಣೇಗೌಡರವರು 10 ಮತಗಳನ್ನು ಪಡೆದಿದ್ದಾರೆ ಮತ್ತು ಲಕ್ಷ್ಮೀ ಅವರು 5 ಮತಗಳನ್ನು ಪಡೆದಿದ್ದಾರೆ. ಅಧಿಕ ಮತಗಳನ್ನು ಪಡೆದಿರುವ ಎಂ.ಕೃಷ್ಣೇಗೌಡರವರು ಉಪಾಧ್ಯಕ್ಷರಾಗಿ ಪ್ರಸ್ತುತ ಆಡಳಿತ ಮಂಡಳಿಯ ಇನ್ನುಳಿದ ಮುಂದಿನ ಅವಧಿಗೆ ಆಯ್ಕೆಯಾಗಿ ಚುನಾಯಿತರಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ನಾನು ಈ ಮೂಲಕ ಘೋಷಿಸಿರುತ್ತೇನೆ.
ಒಟ್ಟು ಮೆಂಬರ್ಸ್ ಎಷ್ಟು ಜನ ಸರ್?
15 ಜನ.
15.
15 ಜನ ಬೋರ್ಡ್ ಆಫ್ ಡೈರೆಕ್ಟರ್ಸ್.
ಸರಿ.
ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ನಮ್ಮ ಎಲ್ಲ ನಿರ್ದೇಶಕರುಗಳು ನನ್ನನ್ನು ಸಹಕರಿಸಿ ಬೆಂಬಲಿಸಿ ಮತ ನೀಡಿದವ್ರಿಗೆ ಎಲ್ಲರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಆಗಿರ್ತೀನಿ. ಅದೇ ನಾವಿಬ್ಬರು ಇನ್ನೂ ಚೆನ್ನಾಗಿ
ಪ್ರೋತ್ಸಾಹ.
ಪ್ರೋತ್ಸಾಹ ಕೊಟ್ಟು ಇನ್ನ ಅಭಿವೃದ್ಧಿ ಪಡಿಸ್ತೀವಿ ಅಂತ ಹೇಳ್ತಾ, ನನಗೆ ಸಹಕರಿಸಿದ ಎಲ್ಲ ನಮ್ಮ ನಿರ್ದೇಶಕರಿಗೂ ಮತ್ತು ನಮ್ಮ ಅಧಿಕಾರಿಗಳಿಗೂ ಎಲ್ಲರಿಗೂ ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಇರ.
ಈ ಸಂಸ್ಥೆಯನ್ನು ನಡೆಸ್ತೀವಂತ ನಮಗೆಲ್ಲ ತಿಳಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಇದು ನಮ್ಮ ಟಿಎಪಿಸಿಎಂಎಸ್ ಪಕ್ಷಾತೀತವಾಗಿದೆ. ಪಕ್ಷಾತೀತವಾಗಿ ಅವತ್ತಿಂದ ಬಂದಿದೆ. ಇವತ್ತು ಅದೇ ರೀತಿ ಪಕ್ಷಾತೀತವಾಗಿ ನಡೆದಿದೆ ಮತ್ತು ಚಂದ್ರಾರೆಡ್ಡಿ ನೇತೃತ್ವದಲ್ಲಿ ಶಾಸಕರ ಬೆಂಬಲದಿಂದ ಈ ಎಲೆಕ್ಷನ್ ನಡೆದಿದೆ. ಶಾಸಕರು ಇದಕ್ಕೆ ಮೇನ್ ಸೂತ್ರಧಾರ. ಅವರಿಂದಲೇ ಎಲೆಕ್ಷನ್ ನಡೆದಿದ್ದು. ಚಂದ್ರಾರೆಡ್ಡಿ ಅವರ ನೇತೃತ್ವದಲ್ಲಿ ನಡೆದಿದ್ದು. ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.